ಜೈಲ್ಗೆ ಹಾಕಿಯೋ, ನಿನಗೆ ಶಿಕ್ಷೆ ಕೊಡಿಸೋ, ಇವೆಲ್ಲ ಮಾಡೋಂಥದ್ದೆಲ್ಲ ನಮ್ಮ ಗುರಿ. ನಿನ್ನೆಲ್ಲ ಕೆಟ್ಟು ಒಂದು ದೆವ್ವ ಸೇರ್ಕೊಂಡಿದೆಯಲ್ಲ, ಲಂಚ ಕೇಳಬೇಕು, ಬಡವ್ರನ್ನ ಒದಿಬೇಕು, ಜಾತಿ ನಿಂದನೆ ಮಾಡಬೇಕು, ಇಂಥ ಒಂದು ಕೆಟ್ಟದ್ದು ಒಂದು ವಿಷಯ ಒಂದು ಇದಿಲ್ಲ, ದೆವ್ವ ಇದೆಯಲ್ಲ, ಅದನ್ನು ಹೊರಗಡೆ ಕಳಿಸಿ ನೀನು ಸಾಮಾನ್ಯ ಮನುಷ್ಯನಾಗಿ ಒಳ್ಳೆಯವನಾಗಿ ಬದುಕಬೇಕಪ್ಪ ಅಂತ ನಾವು ದೇವ್ರ ಹತ್ರ ಕೇಳ್ಕೊಂತೀವಿ. ನೀನು ಕೆಟ್ಟದಾಗಬೇಕು ನಾವು ಎಲ್ಲೂ ಕೇಳ್ಕೊಳ್ಳಲ್ಲ. ಆದರೆ ಪದೇ ಪದೇ ನೀನು ಮಾಡೋ ಕೃತ್ಯಗಳನ್ನ ಮುಚ್ಚಿಕ್ಕಿ ಮತ್ತೆ ಮತ್ತೆ ಹೊಸದಾಗಿ ತಿರ್ಗ ಮಾಡೋಂಥ ಒಂದು ನಿಟ್ಟಿನಲ್ಲಿ ಹೋಗ್ತಾ ಇದೆಯಲ್ಲ, ಅದು ತಪ್ಪು. ಬಹಿರಂಗವಾಗಿ ಇವತ್ತು ನಿಮಗೆ ಟೈಮ್ ಇಲ್ಲ, ದೇವ್ರ ಮುಂದೆ ಬಾ, ಕಾಲಭೈರೇಶ್ವರನ ಹತ್ರ ನಾವು ಹೋಗ್ತಾ ಇದ್ದೀವಿ, ನೀನು ಬಾ, ನಾವು ನಮ್ಗೆ ನಮ್ಮ ತೊಂದರೆ ಆಗಿದೆ ಅನ್ನೋದಕ್ಕೆ ನಾವು ಸತ್ಯ ಮಾಡ್ತೀವಿ. ನೀನು ತಿದ್ದುಕೊಳೋ ಒಂದು ಮನೋಭಾವ ಇದ್ದು ನಿನಗೆ ನಿನ್ನ ಕುಟುಂಬಕ್ಕೆ ಒಳ್ಳೇದಾಗಬೇಕಂತ ಏನಾದರೂ ಇದ್ದರೆ ದೇವ್ರ ಹತ್ರ ಬಂದು ಇಷ್ಟು ದಿನ ನಾನು ಮಾಡಿದ್ದು ನನ್ನ ತಪ್ಪುಗಳನ್ನ ಕ್ಷಮಿಸು ದೇವರೇ, ಇನ್ಮೇಲೆ ಒಳ್ಳೆ ಮನುಷ್ಯನಾಗಿ ನಾನು ಬದುಕ್ತೀನಿ ಅಂತ ಹೇಳಿ ದೇವ್ರ ಹತ್ರ ಬಂದು ನಿನ್ನ ತಪ್ಪನ್ನ ಅರಿವು ಮಾಡ್ಕೊಂಡು ಕೈ ಮುಕ್ಕೊಂಡು ಹೋಗೋದು ಖಂಡಿತ ನಿಂಗೆ ದೇವ್ರು ಒಳ್ಳೇದು ಮಾಡ್ತಾನೆ. ಇಲ್ಲಾಂದರೆ ಆ ದೇವರು ನಿನ್ಗೆ ಏನು ಶಿಕ್ಷೆ ಕೊಡ್ಬೇಕು ಕೊಡ್ತಾ ಇದ್ದಾನೆ. ಈಗ ನಾವೆಲ್ಲ ಆದಿಚುಂಚನಗಿರಿ ದೇವರ ದೇವಸ್ಥಾನಕ್ಕೆ ನಮ್ಗಾಗಿರೋ ಕೃತ್ಯ ನಿಜ ಅಂತ ಹೇಳೋದಕ್ಕೆ ನಾವು ಸತ್ಯ ಮಾಡೋಕ್ಕೆ ನಾವೆಲ್ಲ ಹೊರಟಿದ್ದೀವಿ.